ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಸೊ ಇವತ್ತಿನ video K R TET T E T ಬಗ್ಗೆ. ನೋಡಿ, ಇಲ್ಲಿ ಏನಂತ ಇನ್ಫಾರ್ಮೇಷನ್ ಇದೆ, ಇದನ್ನು ಎಲ್ಲರೂ ಕೂಡ ಸ್ಕ್ರೀನ್ಶಾಟ್ ಹಾಕ್ತಾನೇ ಇದ್ದೀರಾ. ನೋಡಿ, ಸೆಪ್ಟೆಂಬರ್ ಒಂದರಿಂದ ಸೆಪ್ಟೆಂಬರ್ ಮೂವತ್ತರವರೆಗೂ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಏನಕ್ಕೆ? ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕೋಕ್ಕೆ. ಇನ್ನು ಆನ್ಲೈನ್ ಅರ್ಜಿ ಸಲ್ಲಿಕೆಗೆ ಪ್ರಾರಂಭ ಅದೇ ಸೆಪ್ಟೆಂಬರ್ ಒಂದು ಅಂತ ಹೇಳ್ತಾ ಇದ್ದಾರೆ. ಇನ್ನು ಆನ್ಲೈನ್ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಸೆಪ್ಟೆಂಬರ್ ಮೂವತ್ತು. ಇನ್ನು ಶುಲ್ಕ ಪಾವತಿಯ ಕೊನೆಯ ದಿನಾಂಕ ಸೆಪ್ಟೆಂಬರ್ ಮೂವತ್ತು. ಇನ್ನು ಪ್ರವೇಶ ಕಾರ್ಡ್ ಬಿಡುಗಡೆ ದಿನಾಂಕ ಅಕ್ಟೋಬರ್ ಇಪ್ಪತ್ತೊಂದು. ಇನ್ನು ಟೆಟ್ಟು ಯಾವಾಗ ಎಕ್ಸಾಮ್ ಇರುತ್ತೆ ಅಂದರೆ ನವಂಬರ್ ಆರು. ಇನ್ನು ಕೀ ಆನ್ಸರ್ ಬಂದುಬಿಟ್ಟು ಅದನ್ನು ಏನು ಡೇಟ್ ಮೆನ್ಷನ್ ಮಾಡಿಲ್ಲ. ಇನ್ನು ಕೀ ಆಕ್ಷೇಪಣೆಗಳಿಗೆ ನೋಡಿ, ಸೆಪ್ಟೆಂಬರ್ ಅಂತೆ, ನವಂಬರ್ ಅಂತೆ, ಆಗಸ್ಟ್ ಅಂತೆ. ಓಕೆ, ಆಗಸ್ಟ್ ನಾಲ್ಕನೇ ವಾರ ಅಂತೆ. ಓಕೆ, ಕರ್ನಾಟಕ ಟೆಟ್ ಫಲಿತಾಂಶ ಪ್ರಕಟಣೆ ಸೆಪ್ಟೆಂಬರ್ ಎರಡಂತೆ. ಸೊ ನೀವು ವೇರಿಯೇಷನ್ನ ನೀವು ನೋಡ್ತಿರ್ಬೋದು. ಹಾಗಾಗಿ ಇಲ್ಲಿ ಇದು ಫೇಕ್ ನ್ಯೂಸು. ಯಾವುದೇ ರೀತಿ ವೆಬ್ಸೈಟಲ್ಲಿ ನೀವು ಹೋಗಿ ಚೆಕ್ ಮಾಡಿದಾಗ ಯಾವುದೇ ರೀತಿ ವೆಬ್ಸೈಟಲ್ಲಿ ತೋರಿಸ್ತಾ ಇಲ್ಲ. ನೀವು ಟೆಟ್ ಬಗ್ಗೆ, ಯಾವ ಕಾಲ್ ಫಾರ್ಮ್ ಬಗ್ಗೆ ಏನೂ ತೋರಿಸ್ತಾ ಇಲ್ಲ. ಅವ್ರು ಕಾಲ್ ಮಾಡಿ ಕೇಳಿದಾಗ ಪ್ರೋಸೆಸ್ಸಲ್ಲಿ ಪ್ರೋಸೆಸ್ಸಿಂಗಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಇನ್ನೂ ಯಾವುದೇ ರೀತಿ ಇನ್ಫಾರ್ಮೇಷನ್ ಬಂದಿಲ್ಲ ಟೆಟ್ ಬಗ್ಗೆ. ಸೊ ಹಾಗಾಗಿ ಇದು ಫೇಕ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ ರೀತಿಯ ಅಂದರೆ ಟೆಟ್ಟು ಕಾಲಾಗುತ್ತೆ, ಕಾಲಾಗಲ್ಲ ಅಂತಲ್ಲ, ಬಟ್ ಸೆಪ್ಟೆಂಬರಲ್ಲೂ ಕೂಡ ಆಗೋ ಎಲ್ಲ ಚಾನ್ಸಸ್ ಕೂಡ ಇದ್ದಾವೆ. ಸೊ ಹಾಗಾಗಿ ಇದನ್ನು ಕೂಡ ನೀವು ನೆಗ್ಲೆಕ್ಟ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾರೆಲ್ಲ ಟೆಟ್ ಆಗಿಲ್ಲ, ಟೆಟ್ ಪಾಸ್ ಮಾಡ್ಕೊಳ್ಳಿ. ಟೆಟ್ ಮಾ ಪಾಸ್ ಮಾಡಿಕೊಂಡ್ರೆ ನೀವು ಟೀಚರ್ಸ್ ನೇಮಕಾತಿ ಏನಿದೆನ ಅದಕ್ಕೆ ನೀವು ಥರೋ ಪ್ರಿಪೇರ್ ಆಗ್ಬೋದು. ಹಾಗಾಗಿ ಇದನ್ನು ಕೂಡ ಫೇಕ್ ಅಂತ ತೊಗೋಬೇಡಿ, ಇದೇ ನಿಜ ಅಂತ ತಗೊಂಡು ಓದ್ಕೊಳ್ಳಿ. ಬಟ್ ವೆಬ್ಸೈಟಲ್ಲಿ ಯಾವುದೇ ರೀತಿ ಇನ್ನೂ ಪಬ್ಲಿಷ್ ಮಾಡಿಲ್ಲ, ಡೇಟನ್ನ ಯಾವುದೇ ರೀತಿ ಇದು ಅನೌನ್ಸ್ ಮಾಡಿಲ್ಲ. ಹಾಗಾಗಿ ಇದು ಎಲ್ಲೂ ಅಧಿಕೃತವಾಗಿ ಘೋಷಣೆನ ಆಗಿ ಆಗಿಲ್ಲ. ಸೊ ಹಾಗಾಗಿ ಇದು ಸುಮ್ಮನೆ ಯಾರೋ ಒಬ್ಬರು ಏನು ಬೇಕಾದ್ರೂ ಟೈಪ್ ಮಾಡ್ಬೋದಲ್ವ. ಸೊ ಹಾಗಾಗಿ ಇದು ಆ ರೀತಿ ಇನ್ಫಾರ್ಮೇಷನ್ ಬಂದಿರತಕ್ಕಂಥದ್ದು. ಸೊ ಅದೇ ರೀತಿ ಯಾವುದಾದ್ರೂ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇರುತ್ತೆ. ಮೇಡಮ್, ಇನ್ನು ಟೆಟ್ ಯಾವಾಗ ಕಾಲ್ ಆಗ್ಬೋದು ಅಂದರೆ ಸೆಪ್ಟೆಂಬರ್ ಅಕ್ಟೋಬರ್ ಕಾಲ್ ಆಗ್ಬೋದು. ಯಾಕೆಂದರೆ ಅದು ಕೂಡ ಪ್ರೋಸೆಸಿಂಗಲ್ಲಿ ಇರೋದ್ರಿಂದ. ಬಟ್ ಅವರು ಆನ್ಲೈನ ಆಫ್ಲೈನ ಅಂತ ಹೇಳಿ ಅದು ಅದು ಸ್ವಲ್ಪ ಕನ್ಫ್ಯೂಷನಲ್ಲಿ ಅವರು ಕೂಡ ಇದ್ದಾರೆ. ಅವರಿನ್ನು ಗೌರ್ಮೆಂಟಿಗೆ ಕಳಿಸಿದಾರಂತೆ, ಅದಿನ್ನೂ ವಾಪಸ್ ಬರಬೇಕಂತೆ. ವಾಪಸ್ ಬಂದಮೇಲೆ ಇವರು ಡೇಟನ್ನು ಅನೌನ್ಸ್ ಮಾಡೋದು. ಸೊ ಹಾಗಾಗಿ ಅದೆಲ್ಲ ಪ್ರೋಸೆಸ್ ಆಗೋಕ್ಕೆ ಟೈಮ್ ಬೇಕು. ಬಟ್ ಸೆಪ್ಟೆಂಬರಲ್ಲಿ ಕೂಡ ಟೆಟ್ ಆಗೋ ಎಲ್ಲ ಚಾನ್ಸಸ್ ಕೂಡ ಇದ್ದಾವೆ. ಒಳ ಮೀಸಲಾತಿಗೂ ಇದಕ್ಕೂ ಟೆಟ್ಟಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಸೊ ಒಳ ಮೀಸಲಾತಿ ನೇಮಕಾತಿಗಳಿಗೆ ಮಾತ್ರ ಸಂಬಂಧ. ಇದು ಟೆಟ್ ಟಿ ಇ ಟಿ ಅರ್ಹತಾ ಪರೀಕ್ಷೆ ಆಗಿರೋದ್ರಿಂದ ಸೊ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಹೇಳ್ತಾ, ಏನ ಅನ್ಸೂಯ ಪರಿಗಿ ಪುಸ್ತಕ ಕೂಡ ಅವೈಲೇಬಲ್ ಇದೆ, N C R T P D F ಕೂಡ ಅವೈಲೇಬಲ್ ಇದೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನು ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಈ ವಿಡಿಯೋ ಇಷ್ಟಾದರೂ ಒಂದು ಲೈಕ್ ಮಾಡಿ. Thanks for watching. Bye, take care.